ಕುಶಾಲನಗರ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಸೋಮವಾರ ನಿಗದಿಯಾಗಿದ್ದ ಚುನಾವಣೆ ಹೈಕೋರ್ಟ್ ಮಧ್ಯಂತರ ತಡೆಯಾಜ್ಞೆ ಹಿನ್ನೆಲೆ ಮುಂದೂಡಲಾಯಿತು. ಚುನಾವಣಾಧಿಕಾರಿಯಾಗಿರುವ ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ ಚುನಾವಣೆಗೆ ಅಗತ್ಯ ತಯಾರಿ ಮಾಡಿಕೊಂಡಿದ್ದರು. ಕಾಂಗ್ರೆಸ್ನಿಂದ ಅಧ್ಯಕ್ಷ ಸ್ಥಾನಕ್ಕೆ ಜಯಲಕ್ಷ್ಮಿ ಚಂದ್ರು, ಉಪಾಧ್ಯಕ್ಷ ಸ್ಥಾನಕ್ಕೆ ಪುಟ್ಟಲಕ್ಷ್ಮಿ, ಬಿಜೆಪಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ರೂಪಾ ಉಮಾಶಂಕರ್, ಉಪಾಧ್ಯಕ್ಷ ಸ್ಥಾನಕ್ಕೆ ಜಯವರ್ಧನ್ ನಾಮಪತ್ರ ಸಲ್ಲಿಸಿದ್ದರು. ಇದರ ಬೆನ್ನಲ್ಲೇ ಚುನಾವಣೆಗೆ ಆಕ್ಷೇಪ ವ್ಯಕ್ತಪಡಿಸಿ ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಶಿವಾನಂದ್ ಸಲ್ಲಿಸಿದ್ದ ಅರ್ಜಿ ಅನ್ವಯ ಹೈಕೋರ್ಟ್ ತಡೆಯಾಜ್ಞೆ ನೀಡಿದ ಮೇರೆಗೆ ಚುನಾವಣಾಧಿಕಾರಿಗಳು ಚುನಾವಣೆಯನ್ನು ಮುಂದೂಡಿದ್ರು.
ಅದಕ್ಕೆ ಅಧ್ಯಕ್ಷರಿಗೂ ನಾಮಪತ್ರ ಸ್ವೀಕರಿಸಲಾಗಿತ್ತು, ಉಪಾಧ್ಯಕ್ಷರಿಗೂ ನಾಮಪತ್ರ ಸ್ವೀಕರಿಸಲಾಗಿತ್ತು. ಅಧ್ಯಕ್ಷರಿಗೆ ಎರಡು ನಾಮಪತ್ರ, ಉಪಾಧ್ಯಕ್ಷರಿಗೆ ಎರಡು ನಾಮಪತ್ರ. ಈ ಮಧ್ಯೆ W P number writ petition number ಇಪ್ಪ ಎರಡು ಸಾವಿರದ ಇಪ್ಪತ್ತೆರಡು ಸಾವಿರದ ನೂರ ಐವತ್ತೊಂದು ಬಾರ್ ಇಪ್ಪತ್ತ್ನಾಲ್ಕು, ಅಂದರೆ ಇಪ್ಪತ್ತೆರಡು ನೂರ ಐವತ್ತೊಂದು ಉಚ್ಚ ನ್ಯಾಯಾಲಯದ ಸರ್ ದಲ್ಲಿ ರಿಟ್ ಪಿಟಿಷನ್ ದಾಖಲಾಗಿತ್ತು. ಅದು ಇವತ್ತು ವಿಚಾರಣೆಗೆ ಬಂದಾಗ ಸಮಯ ಹನ್ನೊಂದು ಹದಿನೈದಕ್ಕೆ ಸರ್ಕಾರಿ ವಕೀಲರು ನಮಗೆ ದೂರವಾಣಿ ಮುಖಾಂತರ ತಿಳಿಸಿ, the honourable court has direct court has directed the respondent to issue the fresh notification for conducting the election ಅಂತ ಹೇಳ್ಕೊಂಡು ಹೇಳಿ, ಅಂದರೆ ತಡೆಯಾಜ್ಞೆ, ಅಂದರೆ ಈ ಇಲೆಕ್ಷನ್ ಮುಂದೂಡಿ ಫ್ರೆಶ್ ಆಗಿ ಇಲೆಕ್ಷನ್ ಮಾಡಬೇಕು ಅನ್ನುವಂಥ ದೂರವಾಣಿ ಮುಖಾಂತರ ತಿಳಿಸಿದಿಂದ ಅವರ ಅಧಿಕೃತ ಆದೇಶಕ್ಕೆ ನಾವು ಕಾದು ಒಂದು ಗಂಟೆಗೆ ಎಲ್ಲ ಸದಸ್ಯರಿಗೂ ಕೋರ್ಟ್ ಆದೇಶವನ್ನು ತಿಳಿಸಿ ಪ್ರಕ್ರಿಯೆಯನ್ನು ಮುಂದೂಡಲಾಗಿದೆ.
ಜೆಡಿಎಸ್ ಸದಸ್ಯರು ಕಾಂಗ್ರೆಸ್ಗೆ ಬೆಂಬಲ ವ್ಯಕ್ತಪಡಿಸಿ ಕಾಂಗ್ರೆಸ್ ಸದಸ್ಯರೊಂದಿಗೆ ಕಾಣಿಸಿಕೊಂಡು ಅಚ್ಚರಿ ಮೂಡಿಸಿದ್ದರು. ಜೆಡಿಎಸ್ ಸದಸ್ಯರ ಸಹಕಾರದಿಂದ ಮುಂದೆಯೂ ಕೂಡ ಅಧಿಕಾರ ಪಡೆಯುವ ಬಗ್ಗೆ ಶಾಸಕ ಡಾಕ್ಟರ್ ಮಂತರ್ಗೌಡ, ಕುಶಾಲನಗರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ನಮ್ಮಲ್ಲಿ ಏನು ಇವತ್ತು ಎಲ್ಲ ಸದಸ್ಯರುಗಳು ನಮ್ಮಲ್ಲಿ ಆರು ಪ್ಲಸ್ ನಮ್ಮ ಜೆ ಡಿ ಎಸ್ ಅಲ್ಲಿರೋಂಥ ನಾಲ್ಕು ಸದಸ್ಯರು, ಗೌರವ ಸದಸ್ಯರುಗಳು ನಮ್ಮನ್ನ ಏನು ಅಂತಂತಂದರೆ ಮಂತರ್ ಒಪ್ಕೊಂತ ಒಪ್ಕೊಂಡವ್ರೆ ಅಂತಂತಲ್ಲ, ನಾವು ಎಲ್ಲ ಪಾರ್ಟಿಯವರು ಒಂದಾಗಬೇಕು, ಕುಶಾಲನಗರ ಅಭಿವೃದ್ಧಿಗೆ ಒಂದಾಗಬೇಕು ಅಂತ ನಾವು ಆ ರೀತಿಲಿ ತೀರ್ಮಾನ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅವರು ನಮ್ಮ ವಿಶ್ವಾಸಕ್ಕೆ ಬಂದರು. ನಾವು ಹೌದು ಎಲ್ಲ ಪಾರ್ಟಿಯವ್ರಿಗೆ ಈ ಚುನಾವಣೆಯಲ್ಲಿ ನನಗೆ ಓಟ್ ಹಾಕಿ ಅವ್ರಿಗೆ ಓಟ್ ಹಾಕಿ ಅಂತ ಕೇಳೋದು ಸಹಜ. That is part of the democratic ಪ್ರೋಸೆಸ್ಸಲ್ಲಿ ಕೇಳೋರೆ. Request ಮಾಡಿದ್ರು, ಅವರು ರಿಕ್ವೆಸ್ಟ್ ಮಾಡಿದ್ರು. ನಾವು ಏನು ಹೇಳ್ತಾ ಇದ್ದೇನೆ, ನಮ್ಗೆ ಒಂದು ವರ್ಷದ ಅವಧಿಲಿ, ಒಂದು ಒಂದು ಕಾಲು ವರ್ಷದ ಅವಧಿಲಿ ನಾವು ಕೆಲವು ಸ್ನೇಹಿತರುಗಳು ಮಾಡಿಕೊಂಡು ವೈಯಕ್ತಿಕವಾಗಿರ್ಬೋದು, ಇಲ್ಲಾಂದರೆ ಅಭಿವೃದ್ಧಿ ವಿಚಾರ ಇರ್ಬೋದು, ನಾವು ಸ್ನೇಹ ಒಂದು ರೀತಿ ಸಂಬಂಧ ಬೆಳೆಸ್ಕೊಂಡು. ನಾನು ನಾನು ಎಲ್ಲರಿಗೂ ಹೇಳ್ತಾ ಇರೋದು ಇದೇನೆ, ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ, ಪಾರ್ಟಿ ಚುನಾವಣೆ ಆದ ನಂತರ ಅಭಿವೃದ್ಧಿ ವಿಚಾರಕ್ಕೆ ನಾವೆಲ್ಲರೂ ಒಂದಾಗಬೇಕು. ಕುಶಾಲನಗರದಲ್ಲಿ ಹಲವಾರು ಸಮಸ್ಯೆಗಳು ಬಂದಿರೋದ್ರಿಂದ ನೀವು ಹೇಳ್ದಂಗೆ ಈ ಟೈಮಲ್ಲಿ ಎಲ್ಲರೂ ಒಂದಾಗಿ ಒಂದು ಚುನಾವಣೆಯಲ್ಲಿ ಒಗ್ಗಟ್ಟು ಪ್ರದರ್ಶನದಲ್ಲಿ ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂತ ಸಂದರ್ಭದಲ್ಲಿ ನಮ್ಮ ಏಳು ಆರು ಪ್ಲಸ್ ನಾಲ್ಕು ಜನ ಸದಸ್ಯರುಗಳು ಎಲ್ಲರೂ ಒಂದಾಗಬೇಕು ಅಂತ ತೀರ್ಮಾನ ಅವರೇ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಆ ಖುಷಿಲಿ ನಾವು ಇವತ್ತು ಎಲೆಕ್ಷನ್ ಅಂತ ಸಂದರ್ಭದಲ್ಲಿ ಒಂದು ಅಧ್ಯಕ್ಷರಿಗೆ ಒಂದು ಉಪಾಧ್ಯಕ್ಷರಿಗೆ ನಾವು ಅರ್ಜಿ ಹಾಕಿದ್ದು, ನಮ್ಮ ವಿರೋಧ ಪಾರ್ಟಿಯವರು ಹಾಕಿರ್ಬೋದು ಅಂತ ನನ್ನ ಅಭಿಪ್ರಾಯ. ಅಧ್ಯಕ್ಷರು ಉಪಾಧ್ಯಕ್ಷ. ಕೋರ್ಟಲ್ಲಿ ಏನು ತೀರ್ಮಾನ ಆಯಿತು ಅಂತಂದ್ರೆ ನೋಟಿಫಿಕೇಶನ್ ಬಂದಿರೋದು ಟೌನ್ ಪಂಚಾಯತಿ ಅಂದ್ರೆ ಪಟನ್ ಪಂಚಾಯತಿಯಿಂದ ಬಂದಿರೋಂಥ ಸಂದರ್ಭದಲ್ಲಿ ಕೋರ್ಟ್ ಏನು ತಡೆ ಕೊಟ್ಟಿದ್ರೋ ಇಲ್ಲೋ ನಾನು ಕರೆಕ್ಟಾಗಿ ಆರ್ಡರ್ಸ್ ನೋಡ್ತೀನಿ.
ಪಟ್ಟಣ ಕೊಟ್ಟು
ಮಾತ್ರ ಆರ್ಡರ್ಸ್ ಪ್ರಕಾರ ಕಂಡಕ್ಟ್ ಫ್ರೆಶ್ ಎಲೆಕ್ಷನ್ಸ್ ಅಂತಂದ್ರೆ ಟಿ ಎಂ ಸಿ ನೇಮಕ ಅಂದ್ರಲ್ಲಿ ಹೊಸ ಎಲೆಕ್ಷನ್ ಮಾಡಿ ಅಂತ ಹೇಳೋರೆ. ಅದು ಡ್ಯೂ ಪ್ರೋಸೆಸ್ ಅಲ್ಲಿ ಬೇಗ ಮುಗೀತದೆ. ನಾನು ನನ್ನ ಸಂಬಂಧ ಎಲ್ಲರಿಗೂ ಏನು ಹೇಳ್ತೀನಿ ಅಂತಂದ್ರೆ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ, ಅಭಿವೃದ್ಧಿ ಚಂದ ಅಭಿವೃದ್ಧಿ ಸಂಬಂಧಪಟ್ಟಂತ ಅಭಿವೃದ್ಧಿ. ನೀವು ಹೇಳ್ದಂಗೆ ಈ ಕೆಲವು ಗೊಂದಲ ಏನಾಗ್ಬಿಡ್ತು ಅಂತಂದ್ರೆ ಇದು ಟೌನ್ ಮುನ್ಸಿಪಾಲಿಟಿನೋ ಇಲ್ಲಾಂದ್ರೆ ಪಟನ್ ಪಂಚಾಯತಿನೋ ಪೂರ್ವಸಭೆನೋ ಅಂತ ಒಂದು ಸ್ವಲ್ಪ ಸ್ವಲ್ಪ ಗೊಂದಲ ಇತ್ತು. ಅವಾಗಲೇ ನೋಟಿಫಿಕೇಶನ್ ಆದ್ಮೇಲೆ ಅವತ್ತೇ ಒಂದು ರೀತಿಲಿ ಚುನಾವಣೆ ನಡೆದ್ಬಿಟ್ಟಿದ್ದಿದ್ರೆ ನೀವು ಹೇಳ್ದಂಗೆ ಮುಳ್ಸೋಗೆ ಭಾಗದಲ್ಲಿ ಈ ಮಟ್ಟಕ್ಕೆ ಅನ್ಯಾಯ ಆಯ್ತಿರ್ಲಿಲ್ಲ. ಈಗ ನಮ್ಗೆ ಗೊತ್ತಿರಂಗೆ ಎರಡೇ ನಾಮಿನೇಷನ್ ಕೊಡ್ಲಿಕ್ಕೆ ಅವಕಾಶ ಸಿಕ್ತು, ಯಾವುದು ಈ ಅಡಾಪ್ಟೆಡ್ ಮೆಂಬರ್ಸ್ ಅಂತ. ನಾವು ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚುವರಿ ಕೇಳ್ದೋ ಮಾತ್ರ ಕಾನೂನು ರೀತಿಲಿ ಇಷ್ಟೇ ಇರೋದು ಅಂತ ಅಂದ್ರು. ನಾನೊಂದೇ ನೋಡಿ ಆ ಕಡೆಗೆ ಅನ್ಯಾಯ ಆಯ್ತಾ ಇದೆ, ನಮ್ಗೆ ಇದಿಲ್ಲ ಅಂದ್ರೆ ಜನಸಂಖ್ಯೆ ಲೆಕ್ಕದಲ್ಲಿ ನಮಗೆ ರೆಪ್ರೆಸೆಂಟೇಷನ್ ಸಿಗ್ತಲ್ಲ. ಮಾತ್ರ ನಾವು ಅಂತ ಎಲ್ಲನೂ ಸೇರ್ಕೊಂಡು ಈ ಸಲ ಇವತ್ತು ಚುನಾವಣೆ ನಡೀಬೇಕಾದ್ರು ಹೈಕೋರ್ಟ್ ತೀರ್ಪನ್ನ ನಾವು ಸ್ವೀಕಾರ ಮಾಡ್ತೀವಿ. ನೆಕ್ಸ್ಟಿಗೆ ಬರೋಂಥ ಚುನಾವಣೆ ನಾವು ಏನು ನಮ್ಮ ಸದಸ್ಯರುಗಳೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಇದೇ ರೀತಿಲಿ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಾವು ಇಲ್ಲಿ ಆರು ಪ್ಲಸ್ ನಾಲ್ಕು ಸದಸ್ಯರುಗಳು ಹೋಗಿ ಒಂದಂತ ಸಂದ ಒಂದೇ ಒಂದಾಗಿ ನಾವು ಹೋಗಿ ಓಟ್ ಹಾಕೋಕ್ಕೆ ನಾವೆಲ್ಲರೂ ತೀರ್ಮಾನ ಮಾಡ್ತೀವಿ.
Sir J D S.
ಇತಿಹಾಸದಲ್ಲಿ ಬಹುಶಃ ಹಿಂದೆಂದೂ ದಕ್ಕದಂಥ ಐತಿಹಾಸಿಕ ಬಹುಮತದೊಂದಿಗೆ ಇವತ್ತು ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿಯನ್ನು, ಗದ್ದುಗೆಯನ್ನು ಏರ್ತಾ ಇದೆ. ಬಹುಶಃ ನಾವು ಯಾರು ಊಹೆ ಮಾಡದಂಥ ಎರಡು ಪಟ್ಟಲ್ಲ, ಮೂರು ಪಟ್ಟು ಹೆಚ್ಚುವರಿ ಮತದ ಮತಗಳನ್ನು ಪಡೆದು, ನಾವು ಮೂರು ಪಟ್ಟು ಹೆಚ್ಚುವರಿ ಮತಗಳನ್ನು ಪಡೆದು, ನಾನು ಖಚಿತವಾಗಿ ಹೇಳ್ತೀನಿ, ಆ ಬಹುಮತಗಳನ್ನ ಪಡೆದು ಇವತ್ತು ಕಾಂಗ್ರೆಸ್ ಜಯಬೇರಿಯನ್ನು, ಜಯ ದುಂದುಬಿಯನ್ನು ಬಾರಿಸ್ತಾ ಇದೆ. ಸೊ ಇಲ್ಲಿ ನಾವೆಲ್ಲರೂ ಒಟ್ಟಾಗಿರೋದು ಏಕೆ ಅಂತ ಹೇಳಿದ್ರೆ, ಶ್ರೀಯುತ ಮಂತರ್ಗೌಡರ ಅಭಿವೃದ್ಧಿ ಪರ್ವಗಳಿಂದಾಗಿ ಈ ನಮ್ಮ ಸ್ನೇಹಿತರು ಜನತಾದಳದಿಂದ ಇಲ್ಲಿ ಆಗಿದ್ದಾರೆ. ಅಭಿವೃದ್ಧಿ ಪಥ ಆಗುತ್ತೆ, ನಾವು ಕೈ ಜೋಡಿಸೋದ್ರಿಂದ, ಸರ್ಕಾರ ಮತ್ತು ಶಾಸಕರ ಜೊತೆ ಕೈ ಜೋಡಿಸೋದ್ರಿಂದ ಅಭಿವೃದ್ಧಿ ಪರ ಕೆಲಸಗಳು ಹೆಚ್ಚುವರಿ ಆಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಆ ಸ್ನೇಹಿತರು ಕೂಡ ನಮ್ಮ ಜೊತೆ ಇವತ್ತು ಕೈ ಜೋಡಿಸಿದ್ದಾರೆ. ಈಗಾಗಲೇ ಹತ್ತಿದ್ದೀವಿ, ಇಷ್ಟು ಸಾಕಿದ ಬಹುಮತ. ಇನ್ನು ಶಾಸಕರ ಮತಗಳು ಮತ್ತು ಇನ್ನುಳಿದ ಹೆಚ್ಚುವರಿ ಮತಗಳು ನೀವು ತಮಗೆ ಗೊತ್ತಿರುವ ಹಾಗೆ, ತಮಗೀಗೆಲ್ಲ ನಗರದಲ್ಲಿ ಊಹಾಪೋಹ ಆಗಿರುವ ಹಾಗೆ ಅದರ ಫಲಿತಾಂಶ ಎರಡು ಪಟ್ಟಲ್ಲ, ಮೂರು ಪಟ್ಟು ಹೆಚ್ಚು ಅಂತರದ ಗೆಲುವನ್ನು ನಾವು ದಕ್ಕಿಸ್ಕೊಳ್ತಿದ್ವಿ. ನಾವೇನು ಒಂದಷ್ಟು ನಿರಾಶೆ ಆಗಿದೆ, ಕೈಗೆ ಬಂದ ತುತ್ತು ಬಾಯಿಗಿಲ್ಲಲ್ಲ ಅಂತೇಳಿ. ಆದರೆ ಸರ್ಕಾರದ ಮತ್ತು ಹೈಕೋರ್ಟ್ನ ನಿರ್ದೇಶನ ಏನಿದೆ ಅಂತ ಹೇಳಿದ್ರೆ, ಹೊಸ ನೋಟಿಫಿಕೇಷನ್ನೊಂದಿಗೆ ಹೊಸದಾಗಿ ನೀವು ಮತ್ತೆ ಚುನಾವಣಾ ಪ್ರಕ್ರಿಯೆಯನ್ನು ಆರಂಭಿಸಬೇಕು ಅಂತೇಳಿ ಹೇಳಿದರು. ಅಲ್ಲೊಂದಷ್ಟು ಜಿಜ್ಞಾಸೆ, ಅದು ಪುರಸಭೆಯಾಗಿ ಘೋಷಣೆ ಮಾಡಿ ಚುನಾವಣಾ ಪ್ರಕ್ರಿಯೆಯನ್ನು ಆರಂಭ ಮಾಡಬೇಕಾ? ಆ ಬಹುಶಃ ಆ ನಿಟ್ಟಿನಲ್ಲಿ ಆದೇಶ ಇದೆ. ಆ ನಿಟ್ಟಿನಲ್ಲಿ ಆದೇಶ ಆದರೆ ನಮಗೆ ನಿಯಮಾನುಸಾರವಾಗಿ ಮತ್ತೆ ಎರಡು ಹೆಚ್ಚುವರಿ ಮತಗಳು ಬರುತ್ತೆ. ಯಾರು ಮುಳುಸೋಗೆಯಿಂದ ಚುನಾಯಿತರಾಗಿದ್ದಾರೆ, ಎರಡು ಹೆಚ್ಚುವರಿ ಮತಗಳು ಬರುತ್ತೆ. ಅದು ಮತ್ತಷ್ಟು ಸುಭದ್ರಗೊಳಿಸುತ್ತೆ, ಮತ್ತಷ್ಟು ಭದ್ರಗೊಳಿಸುತ್ತೆ. ತಾತ್ಕಾಲಿಕವಾಗಿರುವ ನಿರಾಶೆ ಬಹುಶಃ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಗೆಲುವಿಗೆ ಅದು ಸಹಕಾರಿ ಮತ್ತು ನಾಂದಿ ಆಡುತ್ತದೆ.
ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತೇನು ಪುರಸಭೆಗೆ ನಿಗದಿಯಾಗಿತ್ತು, ಅದು ಇವತ್ತು ಆ, ಕೋರ್ಟ್ನಿಂದ ತಾತ್ಕಾಲಿಕ ತಡೆಯಾಜ್ಞೆಯನ್ನು ಯಾರೋ ಆ, ತಂದಿದ್ದಾರೆ. ಆ, ಇವತ್ತು ನಾವೇನು ಚುನಾವಣೆ ನಡಿಬೇಕಾಗಿತ್ತು, ನಡೆದಿದ್ದಿದ್ರೆ ನಮ್ಮ ಸ್ಟ್ರೆಂತ್ ನೀವೇ ನೋಡ್ತಾ ಇದ್ದೀರಿ ಇವತ್ತು ಯಾವ ಥರ ಅಂತ. ಅಧ್ಯಕ್ಷರು ನಮ್ಮದೇ, ಉಪಾಧ್ಯಕ್ಷರು ನಮ್ಮದೇ, ಸ್ಥಾಯಿ ಸಮಿತಿ ನಮ್ಮದೇ, ಎಲ್ಲದಕ್ಕೂ ನಾವೇ ಆ, ಕುಶಾಲನಗರದ ಏನು ಪುರಸಭೆ ಚುಕ್ಕಾಣಿಯನ್ನು ಹಿಡಿಯೋದ್ರಲ್ಲಿ ಯಾವುದೇ ಒಂದು ಡೌಟ್ ಇತ್ತಿಲ್ಲ. ಏನಕ್ಕೆ ಅಂದರೆ ನೀವೇ ನೋಡ್ತಾ ಇದ್ದೀರಿ ಪ್ರಸನ್ನ ನಿಂತ್ಕೊಂಡು ಯಾವ ನಮ್ಮ ಬಲ ಯಾವ ಥರ ಇದೆ, ನಮ್ಮ ಒಗ್ಗಟ್ಟು ಯಾವ ಥರ ಇದೆ ಅಂತ ಹೇಳ್ಕೊಂಡು ನೀವೇ ನೋಡ್ತಾ ಇದ್ದೀರಿ. ಅದರಿಂದ ಇವತ್ತು ನಡೆದಿದ್ರೆ ನಮ್ಮದು ಜಯ ನಮ್ಮದೇ ಆಗ್ತಿತ್ತು. ನಮಗೆ ಇವತ್ತು ಎಲೆಕ್ಷನ್ ನಡೀದೇ ಇರೋದು ನಿರಾಶೆ ಆಗಿದೆ ಅಂತ ಈ ಸಂದರ್ಭದಲ್ಲಿ.
ಹದಿನಾರು ಮಂದಿ ಸದಸ್ಯರ ಪೈಕಿ ಬಿಜೆಪಿ ಮತ್ತು ಕಾಂಗ್ರೆಸ್ನಿಂದ ತಲಾ ಆರು ಮಂದಿ ಸದಸ್ಯರು ಹಾಗೂ ಜೆಡಿಎಸ್ನ ನಾಲ್ಕು ಸದಸ್ಯರು ಸೇರಿದಂತೆ ಶಾಸಕ, ಸಂಸದರಿಗೆ ಮತದಾನಕ್ಕೆ ಅವಕಾಶವಿತ್ತು. ಇದೀಗ ಹೈಕೋರ್ಟ್ ತಡೆಯಾಜ್ಞೆ ಹಿನ್ನೆಲೆ ಅಧಿಕಾರ ಹಿಡಿಯುವ ವಿಶ್ವಾಸದಲ್ಲಿದ್ದ ಉಭಯ ಪಕ್ಷದ ಮುಖಂಡರಿಗೆ ತೀವ್ರ ನಿರಾಸೆಯಾಗಿದೆ.